ಎಲ್ಲರಿಗೂ ನಮಸ್ಕಾರ. ರಚನೆ ವಾದಿರಾಜರು. ನಿದ್ರೆ ಮಾಡಿದ ರಂಗ ನಿದ್ರೆ ಮಾಡಿದ, ನಿದ್ರೆ ಮಾಡಿದ ರಂಗ ನಿದ್ರೆ ಮಾಡಿದ. ಭದ್ರ ಹಾಸಿಗೆ ಮೇಲೆ ಸಮುದ್ರ ರಾಜನ ಮಗಳ ಸಹಿತ, ಭದ್ರ ಹಾಸಿಗೆ ಮೇಲೆ ಸಮುದ್ರ ರಾಜನ ಮಗಳ ಸಹಿತ ನಿದ್ರೆ ಮಾಡಿದ ರಂಗ ನಿದ್ರೆ ಮಾಡಿದ. ವೇದ ಕದ್ದ ಅಸುರನಿಗಾಗಿ ಆ ಮತ್ಸ್ಯ ರೂಪವ ಧರಿಸಿ ಸಾಧಿಸಿ ಅಸುರನ ಕೊಂದು ವಾರಿಜಾಕ್ಷ ಬಳಲಿ ಬಂದು ತರುಳ ಹಿರಣ್ಯ ಕಶಪನ ಕರುಳ ಬಗೆದು ಕೊರಳಲಿಟ್ಟು ಸರಮೃ ನರಮೃಗ ರೂಪವ ತಾಳಿ ನರಸಿಂಹ ಬಳಲಿ ಬಂದು ನಿದ್ರೆ ಮಾಡಿದ ರಂಗ ನಿದ್ರೆ ಮಾಡಿದ. ಬಲಿಯ ದಾನವನ್ನೇ ಬೇಡಿ ನೆಲದ ಮುರಡಿ ಮಾಡಿ ಒಲಿದು ಬಾಗಿಲನ್ನೇ ಕಾಯ್ದ ವಾಮನನಾದ ಬಳಿಕ ಬಳಲಿ ಬಂದು ನಿದ್ರೆ ಮಾಡಿದ ರಂಗ ನಿದ್ರೆ ಮಾಡಿದ. ತಂದೆಯ ಮಾತನ್ನೇ ಕೇಳಿ ತಾಯಿ ಶಿರವನ್ನೇ ಅಳಿದು 7 3 ಬಾರಿ ಭೂಮಿಯ ಪ್ರದಕ್ಷಿಣೆಯ ಮಾಡಿ ನಿದ್ರೆ ಮಾಡಿದ ರಂಗ ನಿದ್ರೆ ಮಾಡಿದ. ಸೀತೆಗಾಗಿ ಪಡೆಯ ಸವರಿ ಸೇತು ಬಂಧನವ ಮಾಡಿ ದೂತ ರಾವಣನನ್ನ ಕೊಂದು ಸೀತಾರಾಮ ಬಳಲಿ ಬಂದು ಗೋಕುಲದಲ್ಲಿ ಹುಟ್ಟಿ ಗೋವುಗಳನ್ನೆಲ್ಲ ಕಾಯ್ದು ಗೋಪ ಸ್ತ್ರೀಯರ ಸೀರೆ ಎಳೆದು ಗೋಪಾಲಕೃಷ್ಣ ಬಳಲಿ ಬಂದು ನಿದ್ರೆ ಮಾಡಿದ ರಂಗ ನಿದ್ರೆ ಮಾಡಿದ. ಬತ್ತಲೆ ಕುದುರೆ ನೇರಿ ಮತ್ತೆ ತೇಜಿಯನ್ನೇ ನಡೆಸಿ ಹತ್ತವತಾರವ ತಾಳಿ ಮತ್ತೆ ಕಲ್ಕಿ ರೂಪನಾಗಿ ದರೆಯಳತ್ಯಧಿಕವಾದ ಶ್ರೀರಂಗ ಪಟ್ಟಣದಿ ನೆಲೆಸಿ ಕರುಣದಿಂದ ಭಕ್ತರನ್ನು ಸಲಹಬೇಕು ಹಯವದನನೆ ನಿದ್ರೆ ಮಾಡಿದ ರಂಗ ನಿದ್ರೆ ಮಾಡಿದ. ಭದ್ರಹಾಸಿಗೆ ಮೇಲೆ ಸಮುದ್ರ ರಾಜನ ಮಗಳ ಸಹಿತ, ಭದ್ರಹಾಸಿಗೆ ಮೇಲೆ ಸಮುದ್ರ ರಾಜನ ಮಗಳ ಸಹಿತ ನಿದ್ರೆ ಮಾಡಿದ ರಂಗ ನಿದ್ರೆ ಮಾಡಿದ.